ಯಥಾ ಪ್ರಕಾರ ಮರುದಿನ ನಮ್ಮ ಹೈಕಮಾಂಡಿಗೆ ಫೋನ್ ಮಾಡಿದೆ, ತುಂಬ ಚೆನ್ನಾಗಾಗಿದೆ, ಇದು ಖಂಡಿತ ಮುಂದುವರಿಸ್ಬೋದು ಅಂತ ಹೇಳಿದ್ಲು. ಸರಿ, ಅಲ್ಲಿಂದ ಬರುವಾಗ ತಿಣುಕ್ತಾ ತಿಣುಕ್ತಾ ಬಂದೆ, ಮನೆಗೆ ಬಂದೆ.
ಹ್ಮ್.
ಮನೆಗೆ ಬಂದಾಗ ಅದು ಅಲ್ಲಿ ನಿಲ್ಲಿಸಿದೆ.
ಹಾಂ.
ಮುಂದಿನ ಇದು ಏನು ಹೇಳಬೇಕು ಅಂತೇಳಿ, ಮುಂದಿನ ಇದೇನು ನೋಡಿ, ಆ ಹಾಡು ಯಾಕೆ ಜನಪ್ರಿಯ ಆಯಿತು ಅನ್ನೋದಕ್ಕೆ ನಾನು ಊಹಿಸಿರುವಂಥ ಕಾರಣ ಹೇಳ್ತೀನಿ.
ಹ್ಮ್. ಹೌದು. ಹ್ಮ್.
ಅದೇ ಪರಮಸತ್ಯ ಅಂತಲ್ಲ. ನಮ್ಮ ಜೀವನದಲ್ಲಿ ಎಲ್ರಿಗೂ ಒಂದಿಷ್ಟು ಬೇಸಿಕ್ ಆಸೆಗಳಿದೆ, ಮೂಲ ಆಸೆಗಳು.
ಹ್ಮ್. ಹೌದು.
ಅಲ್ಲಿ ಎಲ್ಲರೂ ಮಗುವಿನಂತೆ, ಯಾರೂ ನನ್ನ ಪಕ್ಕದ ಮನೆಯನ್ನು ಸಾಯಿಸು ಅಂತ ಕೇಳುವಂಥ ಬುದ್ಧಿ ಇರಲ್ಲ.
ಹೌದು.
ಎಲ್ಲರಿಗೂ ಏನಿರುತ್ತೆ ಅಂದರೆ, ನಾನು ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಒಳ್ಳೆಯದ್ರ ಕಡೆ ಹೋಗಬೇಕು, ಒಳ್ಳೆಯದನ್ನು ಅನುಭವಿಸಬೇಕು ಅನ್ನುವಂಥ ಒಂದು ಇದಿರುತ್ತೆ.
ಹ್ಮ್.
ಹಾಗಾಗಿ ಒಳಿತಿ ನಡೆ ಮುನ್ನಡೆಯುವ ಮನವ ಕೊಡು ರಾಮ. ನನ್ನ ಮನಸ್ಸು ಯಾವತ್ತೂ ಏನನ್ನು ಬಯಸಬೇಕು, ನಾನು ಒಳ್ಳೆಯದ್ರ ಕಡೆ ಹೋಗಬೇಕು. ನೀವು ಹೇಳಿದ್ರಲ್ಲ, ಸಕಾರಾತ್ಮಕ ಧೋರಣೆಯನ್ನು ಹೊಂದಿರಬೇಕು ನನ್ನ ಮನಸ್ಸು.
ಹೌದು. ಹೌದು. ಹೌದು.
ಒಳಿತಿ ನಡೆ ಮುನ್ನಡೆಯುವ ಮನವ ಕೊಡು ರಾಮ. ಅದಾಗಬೇಕು ಅಂದರೆ ಏನಾಗಬೇಕು?
ಹೌದು.
ಸೆಳೆತಕ್ಕೆ ಸಿಗದಂಥ ಸ್ಥಿರತೆ ಕೊಡು ರಾಮ.
ಸಿಗದಂಥ ಸ್ಥಿರತೆ ಕೊಡು ರಾಮ.
ನಾನು ಇಲ್ಲಿಂದ ಹೌದು ನಮ್ಮ ಗುರುಗಳ ನೋಡಬೇಕು ಅಂತಲೋ ರಾಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೋದೆ ಅಂತ ಆದಾಗ ಅಲ್ಲಿ ಯಾರೋ ನನ್ನ ಸ್ನೇಹಿತರು ಕರೆದ್ರು ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ತಿನ್ನೋಣ ಅಂದ್ರೆ ಅಲ್ಲಿಂದ ತಿರುಗಿ ಅದಕ್ಕೆ ಹೋಗಿ ಇದನ್ನು ತಪ್ಪಿಸ್ಗಳ ಬೇಡ.
ಹ್ಮ್.
ಸೆಳೆತಕ್ಕೆ ಸಿಗದಂಥ ಸ್ಥಿರತೆ ಕೊಡು ರಾಮ. ಯಾವುದೇ ಆಕರ್ಷಣೆ ಇರಲಿ ಅದಕ್ಕೆ ಸಿಗಬಾರದು.
ಸ್ಥಿರತೆ ಕೊಡು ರಾಮ.
ಸೆಳೆತವೇ ಇಲ್ಲ ಅನ್ನೋದು ಸಾಧ್ಯ ಇಲ್ಲ ಮನುಷ್ಯನ ಬದುಕಲ್ಲಿ.
ಹ್ಮ್.
ಒಂದಿಷ್ಟು ಸೆಳೆತಗಳಿರ್ಬೋದು, ಆದರೆ ಅದಕ್ಕೆ ಸಿಕ್ಕಿ ಹಾಕಿಕೊಳ್ಳೋದು ಸಿಲ್ಕೊಳ್ಳೋದು ಇದೆಯಲ್ಲ, ಅದು ಆಗದೇ ಇರುವಂಥ ಸೆಳೆತಕ್ಕೆ ಸಿಗದಂಥ ಸ್ಥಿರತೆ ಕೊಡು ರಾಮ. ಇದಾಗಬೇಕು ಅಂತಂದರೆ ನಾನು ಭಾಳ ಪಾಪ ಮಾಡಿದರೆ ಏನಾಗಬೇಕು? ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ.
ಹ್ಮ್.
ಅಂದರೆ ನಿನ್ನೆ ಪಾಪಗಳನ್ನೆಲ್ಲ ತೊಳೆದು ಕೊಡಬೇಕು.
ಅಲ್ಲಿ ಪಾಪಗಳನ್ನು ಮಾಡಿದ್ದೀನಿ ಅನ್ನುವಂಥ ಒಂದು ಒಪ್ಪಿಗೆಯೂ ಇದೆ.
ಪಾಪಗಳ
ಹೌದು.
ಇದೆ ಇದೆ.
ಹೌದು.
ಆಮೇಲೆ ಅದರಿಂದ ಈಚೆಗೆ ಬರಬೇಕು ಅನ್ನೋ ಬಯಕೆನೂ ಇದೆ.
ಭಯ. ಹೌದು.
ಒಂದು ರಾಮನ ಎದುರಿಗೆ ಆ ನಿವೇದನೆಯನ್ನು ಇಟ್ಟರೆ ರಾಮ ಪಾಪಗಳನ್ನೆಲ್ಲ ಸೊನ್ನೆ ಮಾಡಿಬಿಡ್ತಾನೋ ಇಲ್ವೋ, ಅದು ನನ್ನ ನಿವೇದನೆ ರಾಮ ಮಾಡಬಲ್ಲ ಅನ್ನೋಂಥದ್ದಾರು ಒಂದು ಇರಲಿ.
ಹೌದು. ಹ್ಮ್. ಬಹುಶಃ ಎಷ್ಟೋ ಜನರಿಗೆ ಆ ಪಾಪಗಳು ತಪ್ಪಿನ ಅರಿವಾದಾಗ ಖಂಡಿತವಾಗ್ಲೂ ಅಲ್ಲಿ ಪಶ್ಚಾತ್ತಾಪಕ್ಕಿಂತಲೂ ದೊಡ್ಡ ಒಂದು ಶಿಕ್ಷೆ ಅನ್ನುವಂಥದ್ದು.
ಪಶ್ಚಾತ್ತಾಪದಕ್ಕಿಂತ ಹೌದು, ಹಾಗಾಗಿ ಅದು ಪಶ್ಚಾತ್ತಾಪದ, ಅದು ನಿವೇದನೆಗಿಂತ ಹೆಚ್ಚು ಪಶ್ಚಾತ್ತಾಪದ ಧ್ವನಿ ಇದೆ ಆ ಸಾಲಲ್ಲಿ.
ಹೌದು. ಹೌದು.
ನೆನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ ಆದಮೇಲೆ ಮತ್ತೆ ಇವು ನಿಮ್ಮ ಸ್ಲೇಟ್ ಕ್ಲೀನ್ ಆಯಿತು.
ಹ್ಮ್.
ನಾಳೆ ಮತ್ತೆ ಕೆಟ್ಟ ಚಿತ್ರ ಬರಿಬೇಡಿ, ಒಳ್ಳೆಯ ಚಿತ್ರವನ್ನು ಬರೆಯೋಣ.
ಹೌದು.
ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ, ನಾಳೆಯಿಂದ ಪಾಸಿಟಿವ್ ಆಗಿ ಹೋಗೋಣ, ನಾಳೆಯಿಂದ ಒಳ್ಳೆಯದಾಗಲಿ ಅಂತ ಹೇಳ್ಕೊಂಡು ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ.
ಹೌದು. ಹ್ಮ್.
ನಾನು ರಾಮ ಒಳ್ಳೇದು ಮಾಡ್ದ, ಹೇಗೆ ಮಾಡ್ದ? ಅವನ ತೋಳಲ್ಲಿ ಅಂಥ ಒಂದು ಒಳ್ಳೆಯತನದ ಕಸು ಇತ್ತು, ಆ ಚೈತನ್ಯ ಇತ್ತು, ನನಗದನ್ನು ಕೊಡು.
ಹೌದು. ಹ್ಮ್. ಹ್ಮ್.
ಆಮೇಲೆ ನನ್ನ ಬಾಳಿಗೆ ನಿನ್ನ ಹಸಿವು ಕೊಡು ರಾಮ. ನನ್ನ ತೋಳಿಗೆ ನೀನು ಕಸು ಕೊಟ್ಟ ಮೇಲೆ ನನ್ನ ಉದ್ದೇಶಗಳು ನಿನ್ನಾಗ ಆಗದಿದ್ರೆ ಹೇಗೆ ರಾಮ? ಹಾಗಾಗಿ ನೀನು ಏನು ಮಾಡು, ನನಗೆ ನಿನ್ನ ಹಸಿವನ್ನು ಕೊಡು. ನಿನಗೇನು ಹಸಿವಿತ್ತು? ರಾಮನ ಹಸಿವು ಏನಾಗಿತ್ತು?
ಹ್ಮ್.
ರಾವಣನ ಹಸಿವು, ರಾಮನ ಹಸಿವು ರಾವಣನ ಕೊಲ್ಲಬೇಕು ಅಂತ ಮಾತ್ರ ಇರಲಿಲ್ಲ.
ಹೌದು ಹೌದು.
ಅವನಿಗೆ ತನ್ನ ಪತ್ನಿಗೆ ತಾನು ನ್ಯಾಯ ಒದಗಿಸಬೇಕು ಅನ್ನುವಂಥ ಕಾರಣದಿಂದ ಹೋಗಿ ಅವನು ಅದನ್ನು ಒಪ್ಪದೇ ಇದ್ದಿದ್ದಕ್ಕಾಗಿ, ಇಲ್ಲದಿದ್ದರೆ ರಾಮ ರಾವಣನೂ ಕ್ಷಮಿಸಿಬಿಡ್ತಿದ್ನೇನು, ರಾಮನ ಗುಣ ಇದ್ದಿದ್ದು.
ಖಂಡಿತವಾಗ್ಲೂ ಸರ್. ಹೌದು ಹೌದು ಹೌದು.
ಹಾಗಾಗಿ ಈ ಏನಾಗಬೇಕು, ನಮ್ಮ ಒಟ್ಟು ಜೀವನದ ಕನಸು ಏನಾಗಬೇಕು, ನಮ್ಮ ನಿವೇದನೆ ಏನಿರಬೇಕು ರಾಮನಲ್ಲಿ ಅಂದರೆ ಅವನ ಉದ್ದೇಶ ಮತ್ತು ಗುರಿಗಳು ಹೇಗಿದ್ವೋ ಹಾಗಿರಬೇಕು ನಾವು.
ಹೌದು ಹೌದು.
ಹಾಗಾಗಿ ನನ್ನ ಬಾಳಿಗೆ ನಿನ್ನ ಹಸಿವು ಕೊಡು ರಾಮ, ಅದು ಮುಂದೆ ಕಣ್ಣು ಕಳೆದರು ನಿನ್ನ ಕನಸ ಕೊಡು ರಾಮ.
ಕನಸು ಕೊಡು, ನಿನ್ನ ಕನಸು ಕೊಡು.
ಹೌದು, ನಾವು ಕಾಯ ವಾಚ ಮನಸ ತಪ್ಪು ಮಾಡಬಾರ್ದು ಅಂತೀವಲ್ಲ, ಹಾಗೆ ನಾವು ನಿದ್ದೆಯಲ್ಲಿ ಕೆಟ್ಟ ಕನಸನ್ನು ಕಂಡು ಅಥವಾ ಅದರ ಬದಲು ರಾಮನ ಕನಸೇ ಯಾವತ್ತೂ ತುಂಬಿರಲಿ ಅಂತ, ಕಣ್ಣು ಕಳೆದರು ನಿನ್ನ ಕನಸು ಕೊಡು ರಾಮ. ನನ್ನ ಪೂರ್ವಕರ್ಮಗಳ ಫಲವಾಗಿ ನನ್ನ ಕಣ್ಣೇ ಹೋಗಬೇಕು ಅಂತಿದ್ರು, ಆ ಕುರುಡುಗಣ್ಣಲ್ಲಾದರೂ ನಾನು ಕನಸು ನಿನ್ನಂದೇ ಕಾಣಲಿ, ಯಾಕೆಂದರೆ ಅದು ಬೆಳಕದು.
ನಿಜವಾಗ್ಲೂ ಎಷ್ಟೋ ಸರಿ.
ರಾಮನ ಬೆಳಕಿದ್ರು ಕಣ್ಣಿಗೆ ಬೆಳಕು ಬಂದಂಗೆ, ಕುರುಡುತನ ಇಲ್ದಿದ್ದ ಹಾಗೆ
ಹೌದು ಹೌದು ಸರ್. ಎಷ್ಟೋ ಸಲ ಕನಸುಗಳು ಅನ್ನೋದು ನಮ್ಮ ಯೋಚನೆಗಳ ಪ್ರತಿಬಿಂಬ ಆಗಿರುತ್ತೆ ಅನ್ನುವಂಥದ್ದು.
ಆಗಿರುತ್ತೆ.
ಖಂಡಿತವಾಗ್ಲೂ ಸರ್.
ಹೌದು ಮೇಡಮ್.
ಹೌದು.
ಹಾಗೆ ಹೀಗೆ ಸಾಲುಗಳನ್ನು ಮಾಡಿ ಎರಡು ಸ್ಟ್ಯಾಂಜಗಳಾದ ಮೇಲೆ ಗುರುಗಳ ಹತ್ರ ಹೋದೆ.
ಹ್ಮ್.
ಗುರುಗಳ ಹತ್ರ ಹೋಗಿ ಹೀಗಾಗಿದೆ ಅಂತಂದರು. ಅದನ್ನು ಓದಿ ತುಂಬ ಸಂತೋಷಪಟ್ಟರು, ತುಂಬ ಅಂದರೆ ತುಂಬ ಸಂತೋಷಪಟ್ಟು, ನಾನು ಇಲ್ಲಿಯ ತನಕ ನನ್ನ ನಿರೀಕ್ಷೆ ಈಡೇರಿದೆ, ಇದನ್ನು ಮುಂದುವರಿಸು ಅಂತಂದರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸರಿ ಸಂಸ್ಥಾನ, ನಾವು ಸಂಸ್ಥಾನ ಅಂತ ಹೇಳ್ತೀವಿ ಅವರಿಗೆ, ಸರಿ ಸಂಸ್ಥಾನ ಅಂತ ಬಂದೆ.
ಹ್ಮ್.
ಅದ್ರ ಒಂದು ಕರಾರು ಹಾಕಿದ್ರು. ಏನು ಅಂತಂದರೆ, ಇದು ಒಂದು ಅತ್ಯುತ್ತಮವಾದ ಗೀತೆ ಆಗುತ್ತೆ, ಇದಕ್ಕೆ ಏನು ಮಾಡು ನೀನು, ರಾಗ ಏನು ಹಾಕಬೇಕು ಅನ್ನೋದು ನಿಮ್ಮ ಮನೆಯಲ್ಲಿ ಇದು ನಮ್ಮ ಗುರುಗಳಿಗೆ ಗೊತ್ತಿತ್ತು.
ಹ್ಮ್.
ನನ್ನ ಮಗ ಒಂದು ಅದುವರೆಗೂ ಒಂದು 16-17 ವರ್ಷ ಸಂಗೀತ ಕಲ್ತಿದ್ದ, ಹಿಂದೂಸ್ತಾನಿ, ಜೊತೆಗೆ ರಾಮಕಥೆಯಲ್ಲೂ ಹಾಡ್ತಿದ್ರು.
ಗೊತ್ತು. ಕಲ್ತಿದ್ದಾರೆ ಅಂತ ಹೇಳಿ. ಹೌದು. ಹ್ಮ್.
ಮತ್ತು ನನ್ನ ಮನೆಯೊಳಗೂ ಸಂಗೀತದ ಬಗ್ಗೆ ಒಂದಿಷ್ಟು ಇದಿತ್ತು, ಜ್ಞಾನ ಇತ್ತು.
ಹಾಂ. ಹಾಂ. ಹೌದು.
ಹಾಗಾಗಿ ನೀನೇ ಒಂದು ರಾಗ ಹಾಕ್ಸ್ಬಿಡು ಮನೇಲಿ ಕೂತ್ಕೊಂಡು ಅಂತಂದೆ. ನಾನು ಮನೆಗೆ ಬಂದು ಹೇಳಿದೆ, ಹಾಡನ್ನು ಕಂಪ್ಲೀಟ್ ಮಾಡಿಬಿಟ್ಟೆ ನಾನು. ನನ್ನ ಜವಾಬ್ದಾರಿ ಏನಿತ್ತು ಇನ್ನೊಂದಿಷ್ಟು ಸಾಲುಗಳನ್ನು ಹೀಗೆ ಬರಿತಾ ಹೋದೆ, ಬರೆದು ಆ ಹಾಡನ್ನು ಕಂಪ್ಲೀಟ್ ಮಾಡಿದೆ.
ಹೌದು.
ಅದರಲ್ಲಿ ಮುಂದಿನ ಹಾಡಿನ ಬಗ್ಗೆನೇ ನೀವು ಭಾಳ ಆಸಕ್ತಿಯಿಂದ ಕೇಳಿದ್ರಿಂದ ಹೇಳ್ತೀನಿ ನಾನು.
ಹೌದು.
ಆ ಹಾಡಲ್ಲಿ ನೋಡಿ ಮುಂದಿನ ಸಾಲುಗಳು ಹೇಗೆ ಬಂದವು ಅಂತಂದರೆ, ಇದರಲ್ಲಿ ಈ ಕೌಸಲ್ಯಾಗುವೇನು ಮಡಿಲಲ್ಲಿರು ರಾಮ.
ಹೌದು ಹೌದು. ಹ್ಮ್.
ನನಗೆ ರಾಮನ ಚಿತ್ರ ಕಣ್ಮುಂದೆ ಬರುವಾಗ, ನನಗೆ ಅಂತಲ್ಲ ಇಡೀ ಭಾರತೀಯರಲ್ಲಿ ರಾಮನ ಚಿತ್ರ ಕಣ್ಣಿಗೆ ಬರುವಾಗ ಬೇರೆ ದೇವ್ರನ್ನೆಲ್ಲ ಒಬ್ಬರನ್ನೇ ಕಲ್ಪಿಸ್ಕೊಳ್ಬಲ್ಲ ನಾವು ನಾರಾಯಣನ ಒಬ್ಬನ್ನೇ ಕಲ್ಪಿಸ್ಕೊಳ್ತೀವಿ, ನಾವು ಬ್ರಹ್ಮ ಒಬ್ಬನೇ ಈಶ್ವರ ಒಬ್ಬನೇ ಇರಬಲ್ಲ.
ಹ್ಮ್. ಹಾಂ. ಹಾಂ.
ಆದರೆ ರಾಮಂದು ಗ್ರೂಪ್ ಫೋಟೋ ಒಂದು ಯಾವತ್ತು, ಇವರು ಎಚ್ ಎಸ್ ವೆಂಕಟೇಶ ಮೂರ್ತಿಗಳು ಹೇಳಿದಾಗೆ ಪರಿವಾರ ದೇವತೆ ಅದು, ಅದು ಗ್ರೂಪ್ ಫೋಟೋನೇ ಇರೋದು, ಸೆಲ್ಫಿನೂ ಇಲ್ಲ ಸಿಂಗಲ್ಲೂ ಇಲ್ಲ ರಾಮಂದು ಯಾವತ್ತೂ.
ಹೌದು. ಹೌದು ಹೌದು. ಹೌದು ಹೌದು.
ಅದರಲ್ಲಿ ಬಹಳ ಮುಖ್ಯ ಏನು ಅಂದರೆ, ಬೇರೆಯವರಾದರೆ ಅವರ ಹೆಂಡತಿಯವ್ರ ಮಕ್ಕಳು ಇರ್ಬೋದು, ರಾಮಂದಲ್ಲಿ ಅವನ ಸೇವಕರು ಇರ್ತಾರೆ, ಸಹೋದರರು ಇರ್ತಾರೆ ನನಗೆ ಅಂದರೆ ಎಲ್ಲರನ್ನೂ ಒಳಗೊಂಡಂತಹ ವ್ಯಕ್ತಿತ್ವ ಮತ್ತು ಒಳಗೊಂಡಿರುವಂಥ ವ್ಯಕ್ತಿತ್ವ.
ಹೌದು ಸರ್. ಆ ಸಮಾನತೆಯ ದೃಷ್ಟಿಕೋನ. ಒಂದು ಕರುಣಾಮಯಿ ಆಗಿರುವಂಥದ್ದು. ಹೌದು ಹೌದು,
ರಾಮಾಯಣದಲ್ಲಿ ನೀವು ಯಾರು ಯಾರು ಎಲ್ಲ ಪಾತ್ರಗಳು ಬರುತ್ತಲ್ಲ, ಅದು ಒಳಿನಿಂದ ಹಿಡಿದು ಹನುಮಂತನವರಿಗೆ, ಮೇರು ಪರ್ವತ ಬೆಳೆದಿರೋ ಹನುಮಂತನವರಿಗೆ ಎಲ್ಲರನ್ನೂ ಒಟ್ಟುಗೂಡಿಸಿ ಕರ್ಕೊಂಡು ಹೋದವನು ರಾಮ. ಜೊತೆಗೆ ರಾಮನ ಚಿತ್ರದಲ್ಲಿ ಅವರೆಲ್ಲರೂ ಇರೋ ಹಾಗೆ ಯಾವತ್ತೂ ಒಂಟಿ ರಾಮ ಕಡಿಮೆ ನಿಮಗೆ.
ಖಂಡಿತವಾಗ್ಲೂ ಸರ್. ಹೌದು ಹೌದು ಸರ್. ಅಲ್ಲ, ಒಂದು ದೋಣಿ ನಡೆಸುವಂಥ ಅಂಬಿಗನಾಗಿರ್ಬೋದು, ಎಲ್ಲರನ್ನೂ ಕೂಡ ಅಂದ್ರೆ ಸಮಾನತೆಯಿಂದ ಸ್ವೀಕರಿಸಿದ್ದು ಅದು ನಿಜಕ್ಕೂ.
ಸ್ವೀಕರಿಸಿದ್ದು. ಆಮೇಲೆ ನೋಡಿ, ಯಾರಿಗೂ ಕೇಳದ ಧ್ವನಿ ರಾಮನಿಗೆ ಕೇಳುತ್ತೆ.
ಹೌದು.
ಅಹಲ್ಯ ಕಲ್ಲಾಗಿ ಬಿದ್ದಿದ್ಲು, ಅವಳ ಧ್ವನಿ ಇರಲಿಲ್ಲ ಅವಳಿಗೆ.
ಹ್ಮ್
ಹೀಗೆ ಧ್ವನಿ ಇಲ್ಲದವರಿಗೆ ಧ್ವನಿ ಆಗೋದಿದೆಯಲ್ಲ, ಇನ್ನು ನಾವು ಆಧುನಿಕ ಪರಿಭಾಷೆಯಲ್ಲಿ ಏನು ಹೇಳ್ತೀವಿ, ನಾವು ದಮನಿತ ಧ್ವನಿಗಳು ನಮಗೆ ಕೇಳಿಸ್ಬೇಕು ಅಂತೇಳಿ, ಅದನ್ನು ಕೇಳಬಲ್ಲವರು ಯಾರು?
ಹ್ಮ್ ಹೌದು. ರಾಮ.
ಅದಕ್ಕೆ ಆ್ಯಕ್ಚುಲಿ ರಾಮನಂತಹ ಒಂದು ವ್ಯಕ್ತಿತ್ವವನ್ನು ರೂಪಿಸಿರುವಂಥ ವಾಲ್ಮೀಕಿಗಳಿದ್ದಾರಲ್ಲ, ಅವರನ್ನು ನಾವು ನೆನಿಬೇಕು. ಅದು ಎಂಥ ಇದಲ್ವ.
ಹ್ಮ್ ಹ್ಮ್ ಹೌದು ಸರ್.
ಹಾಗೆ ಅಲ್ಲಿಂದ ಮುಂದೆ ಆ ರಾಮಾಯಣದ ಪಾತ್ರಗಳ ಜೊತೆಗೆ ರಾಮನ ಜೊತೆಗೆ ಒಡನಾಟವನ್ನು ಹೇಳ್ತಾ ಹೋದೆ ನಾನು.
ಹ್ಮ್ ಹ್ಮ್
ಯಾಕೆಂದರೆ ರಾಮಾಯಣನೂ ಹೇಳಿದಾಗತ್ತೆ ಅಂತೇಳಿ. ನಾನು ರಾಮನ ಜೊತೆಗೆ ತಾಯಿಯಾಗಿರಬೇಕು ಅಂದಾಗ ತಾಯಿಗೆ ಅತ್ಯಂತ ಸಂತೋಷದ ಇದು ಯಾವುದು, ಮಡಿಲಿನಲ್ಲಿ ಮಗು ಇದ್ದಾಗ.
ಹ್ಮ್ ಹೌದು.
ಅದರಲ್ಲೂ ರಾಮನಂಥ ಮಗು ಇದ್ದರೆ ಅದಿನ್ಯಂಥ ಸಂತೋಷ ಅಲ್ಲಪ್ಪ.
ಹ್ಮ್ ಹ್ಮ್ ಹಾಂ
ಈಗ ಹಾಲು ಕಡಲಲ್ಲೇ ಮಲಗಿರೋನನ್ನು ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದಾಳೆ ಅಂತಂದರೆ, ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಹಾಲು ಕುಡಿಸ್ತಾಳೆ ಅಂತಂದರೆ, ಅವನು ಅಲ್ಲಿ ಸಂಪೂರ್ಣ ಹಾಲಿನ ಸಾಗರ, ಇಲ್ಲಿ ಒಂದು ತೊಟ್ಟು ಹಾಲನ್ನು ಅವಳು ತನ್ನ ಎದೆ ಹಾಲನ್ನು ಕುಡಿಸ್ತಾಳೆ ರಾಮನಿಗೆ.
ಹಾಂ ಹ್ಮ್
ಅದು ಎಂಥ ಒಂದು ಅವಿಸ್ಮರಣೀಯವಾದ ಗಳಿಗೆ ಅಲ್ವಾ.
ಹೌದು ಹೌದು ಹೌದು.
ಹಾಗೆ ಇದು ಕೌಸಲ್ಯ ಆಗುವನು ಮಡಿಲಲ್ಲಿರೋ ರಾಮ.
ಹಾಗೆ ಮಡಿಲಲ್ಲಿರು.
ಜೊತೆಗೆ ಮನುಷ್ಯನಿಗೆ ಯಾವತ್ತು ತನ್ನ ಸಂಗಾತಿಯ ಮೇಲೆ ಇರುವಂಥ ಪ್ರೀತಿ, ಆ ಒಡನಾಟ, ಅದು ಅದು ಅದಕ್ಕೆ ಹೇಳೋದು ಬೆಟರ್ ಆಫ್ ಅಂತಾರಲ್ಲ ಹಾಗೆ.
ಹ್ಮ್ ಹ್ಮ್ ಹೌದೌದು.
ನಾವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಜೀವನದ ಒಡನಾಡಿ ಅಲ್ವಾ. ಹಾಗೆ ವೈದೇಹಿಯಾಗುವನು ಒಡನಾಡು ರಾಮ.
ಹ್ಮ್ ಹ್ಮ್
ಮುಂದೆ ಭರತನಾಗುವೆ, ಅಲ್ಲೇ ಸಾಲು ನೆನಪಾಗಲಿಲ್ಲ.
ಹಾಂ
ಹೀಗೆ ರಾಮಾಯಣದ ಒಂದೊಂದು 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 ಪಾತ್ರಗಳನ್ನು ಇಟ್ಕೊಳ್ತಾ ಇಟ್ಕೊಳ್ತಾ ನಾನು ಅದನ್ನು ಮಾಡ್ತಾ ಹೋದೆ. ರಾಮನ ಸ್ನೇಹಿತ ಯಾರು? ಸುಗ್ರೀವನಾಗುವೇನು ಸ್ನೇಹ ಕೊಡು ರಾಮ,
ಹ್ಮ್
ವಿಭೀಷಣನಾಗ್ತೀನಿ ಶರಣು ಭಾವ ಕೊಡು ನನಗೆ.
ಹ್ಮ್
ಹೇಳ್ತಾ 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 ಕೊನೆಗೆ ಎಲ್ಲಿಗೆ ಹೋಯ್ತು ಅಂತಂದರೆ, ಮಡಿಲಲ್ಲಿ ಮರಣ ಕೊಡು ನಾ ಜಟಾಯು ರಾಮ.
ಹ್ಮ್ ಹ್ಮ್
ಜಟಾಯುದು ನೋಡಿ, ರಾಮನಿಗಾಗಿ ಅಥವಾ ರಾಮನ ಪರವಾಗಿ ಸೀತೆಯನ್ನು ಕದ್ದೊಯ್ತಾ ಇರೋ ರಾವಣನ ಜೊತೆಗೆ ಹೋರಾಡಿ ಸಾಯುವಂಥ ಸಂದರ್ಭದಲ್ಲಿ ಅವನು ರಾಮನ ತೊಡೆ ಮೇಲೆ ಪ್ರಾಣ ಬಿಡ್ತಾನೆ.
ಹ್ಮ್
ಹಾಗಾಗಿ ಮಡಿಲಲ್ಲಿ ಮರಣ ಕೊಡು ನಾ ಜಟಾಯು ರಾಮ ಅಂದರೆ, ನನಗೆ ಈಗಲೇ ನಾನು ಅಂಥ ತಪ್ಪು ಮಾಡಿಲ್ಲ, ನನಗೆ ಈಗಲೇ ಮರಣ ಕೊಡು ಅಂತ ಕೇಳಿಲ್ಲ, ನಾನು ಸಾಯುವಾಗ ನಿನ್ನ ಚರಣ ಇರಲಿ ಅಂತೇಳಿ.
ಹೌದು.
ಅಂದರೆ ಮನುಷ್ಯನ ಬಯಕೆ ಏನಾಗಬೇಕು ಅಂತಂದರೆ, ನಾವು ಸಾಯುವಾಗ ಕೂಡ ನಮ್ಮ ಒಳ್ಳೆಯ ವಾತಾವರಣದಲ್ಲಿ ನಮ್ಮ ದೈವಿಕವಾದ ಒಂದು ನಮ್ಮ ಶ್ರದ್ಧೆ ಈಡೇರುವ ಹಾಗೆ ಪ್ರಾಣ ಬಿಡೋಣ ಅನ್ನೋದು.
ಹ್ಮ್
ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ಅಂತ ಹೇಳ್ತೀವಲ್ಲ, ಆ ಥರ ಅಂಥ ಒಂದು ಬದುಕನ್ನು ಬದುಕೋಣ ಅಂತೇಳಿ. ಹಾಗಾಗಿ ನಾ ಜಟಾಯು ಮಡಿಲಲ್ಲಿ ಮರಣ ಕೊಡು ನಾ ಜಟಾಯು ರಾಮ. ಹಾಗೆ ಮುಂದಿನ ಸಾಲುಗಳನ್ನು ಬರಿತಾ ಹೋದೆ. ಈಗ ನಾನು ಭರತನಾದರೆ ನನ್ನ ತಲೆ ಮೇಲೆ ಪಾದುಕೆಯನ್ನಿಡು, ನಾನು ಅಹಲ್ಯೆ ಆದರೆ ನನ್ನ ತಲೆ ಮೇಲೆ ಕಾಲಿಡು, ನಾನು ಹಾಗಾಗ್ತೀನಿ ಅಂತೇಳಿ ಒಂದೊಂದೇ ಪಾತ್ರವನ್ನು ಕಲ್ಪಿಸ್ಕೊಳ್ತಾ ಅವರು ರಾಮನಿಗೆ ಕನೆಕ್ಟ್ ಆಗಿರುವಂಥ, ಸಂಪರ್ಕಿತರಾಗಿರುವಂಥ ರಾಮಾಯಣದಲ್ಲಿ ಹೇಗೆ ಅವರ ನಡುವೆ ಅವಿನಾಭಾವ ಸಂಬಂಧ ಬೆಳೀತೋ, ಅದು ಕೂಡ್ತೋ, ಅದು ಬೆಳೀತೋ, ಅದನ್ನು ಇಟ್ಟುಕೊಂಡು ಬರಿತಾ ಹೋದೆ.
ಹೌದು. ಹ್ಮ್.
ಕೊನೆಯ ಸ್ಟ್ಯಾಂಜ ಏನಿದೆ ಅದು ನೇರವಾಗಿ ರಾಮನನ್ನು ಹೊಗಳಿದ್ದು, ಯಾಕೆಂದರೆ ನಮಗೆ ಯಾರು ತುಂಬ ಪ್ರೀತಿ ಆಗುತ್ತೋ, ಯಾರಲ್ಲಿ ತುಂಬ ಆತ್ಮೀಯತೆ ಹುಟ್ಟುತ್ತೋ ಅವರನ್ನು ಕೊನೆಗೆ ಒಂದಿಷ್ಟು ಪೂರ್ಣ ಅವರನ್ನೇ ಶ್ಲಾಘಿಸಿಬಿಟ್ರೆ ಅದು ಅತಿರೇಕ ಆಗೋಗುತ್ತೆ.
ಹೌದು ಸರ್. ಹ್ಮ್. ಹ್ಮ್.
ಕೊನೆಯದಾಗಿ ಏನು ನೀನು ರಾಮ, ಹಾಗಾದರೆ ಯಾಕೆ ನೀನನ್ನು ನಾನು ಪೂಜೆ ಮಾಡಬೇಕು? ಪೂರ್ಣನೀ ಪ್ರಕಟನೀ ಆನಂದರಾಮ. ನೀನು ಪ್ರಕಟವಾದರೂ ಆನಂದರಾಮ, ನೀ ಪೂರ್ಣವಾದಾಗಲೂ ಆನಂದರಾಮ.
ಹಾಂ.
ಹಾಗೆ ನೀನು ಗುರು ನೀನೇ, ಗುರಿ ನೀನೇ. ನಾನು ಗುರು ಅಂತೇಳಿ ಗುರು ಹೇಳಿದ್ದಕ್ಕೆ ಹಾಡು ಬರದೆ, ಗುರಿನೂ ನೀನೇ, ಅದೇ ಹಾಡಲ್ಲೇ ನೀನೇ ಬಂದಿದೀಯ.
ಹ್ಮ್. ಹ್ಮ್.
ಹಾಗೆ ಹೇಳ್ತಾ ಹೇಳ್ತಾ ಕೊನೆಗೆ ನಗು ರಾಮ ನಗರಾಮ ಜಗರಾಮ ರಾಮ. ನಮ್ಮ ನಗು ಹೃತ್ಪೂರ್ವಕವಾಗಿ ನಿಷ್ಕಳಂಕವಾಗಿ ನಾವು ನಗ್ತಾ ಇದ್ದರೆ ಅದು ರಾಮ ಅಲ್ವಾ?
ಆಹಾ. ಹೌದು.
ಲಾರ್ಡ್ ಕಾರ್ಲೈಲನ್ನವರು ಒಬ್ಬ ಇಂಗ್ಲೀಷ್ ಕವಿ ಒಂದು ಮಾತನ್ನು ಹೇಳ್ತಾರೆ, ಒಮ್ಮೆಯಾದರೂ ಹೃತ್ಪೂರ್ವಕವಾಗಿ ನಕ್ಕವನು. ಒಮ್ಮೆ ನೀವು ಬಹಳ ಹೃತ್ಪೂರ್ವಕವಾಗಿ ನಕ್ರಿ ಅಂತಂದರೆ ನೀವು ನಾಳೆ ನೀವು ಕೆಡುಕು ಬರ್ಬೋದು ನಿಮಗೆ, ಆದರೆ ನಿಮ್ಮಲ್ಲಿ ಆ ಒಂದು ಏನು ಹೇಳಬೇಕು, ನಿಷ್ಕಳಂಕವಾದ ನಗು ಇದೆ ಅಂತಾದರೆ ನೀವು ಕೆಟ್ಟರೂ ಉದ್ಧಾರವಾಗದಿರೋದಷ್ಟು ಕೆಡಲ್ಲ ಅಂತ.
ನಗು ಇದ್ರೆ. ಹೌದು ಹೌದು.
ನಾಳೆ ಉದ್ಧಾರ ಆಗೋದಕ್ಕೆ ಅವಕಾಶ ಇರುತ್ತೆ, ಸ್ಕೋಪ್ ಇರೋಷ್ಟು ಕೆಡ್ತೀರಿ ಅನ್ನಂಗೆ.
ಆ ನಿಷ್ಕಲ್ಮಶ ನಗು ಅನ್ನೋದು ಕಾಪಾಡುತ್ತೆ, ರಕ್ಷಿಸುತ್ತೆ ಅನ್ನುವಂಥದ್ದು.
ನಿಷ್ಕಲ್ಮಶ ನಗುವಿಗೆ ರಾಮನ ರೂಪ ಅದು, ಅದು ರಾಮನ ರೂಪ.
ಹೌದು. ಹಾ.
ಆ ರಾಮನ ರೂಪಕ್ಕೆ ಸಾವಿಲ್ಲ, ಹಾಗಾಗಿ ನಿಮಗೆ ಕೇಳಿಲ್ಲ. ರಾಮನ ರೂಪಕ್ಕೆ ಹಾಕಿ ಕೇಳಿಲ್ವ ನೀವು ನಿಷ್ಕಳಂಕವಾಗಿ. ಹಾಗೆ ನಗು ರಾಮ ನಗರಾಮ.
ಹೌದು.
ನಗ ಅಂತಂದರೆ ಬೆಟ್ಟ, ಇನ್ನೊಂದು ನಗ ಅಂತಂದರೆ ಆಭರಣ.
ಹ್ಮ್. ಹ್ಮ್.
ರಾಮನೇ ಆಭರಣ, ರಾಮನೇ ಪರ್ವತ, ರಾಮನೇ ಸರ್ವಸ್ವ. ಹಾಗಾಗಿ ನಗು ರಾಮ ನಗರಾಮ ಜಗರಾಮ ರಾಮ, ಜಗತ್ತೆಲ್ಲ ರಾಮ.
ಹ್ಮ್. ಹೌದು.
ಅಲ್ಲೇ ನಾವು ನೋಡಿ ಅಹಲ್ಯೆಯ ಅದು ಅಯೋಧ್ಯೆಯ ಅಭಿಪ್ರಾಯ ಭೇದಗಳನ್ನು ಇವತ್ತೇನು ನಾವು ಅದಕ್ಕಾಗಿ ರಾಜಕೀಯವಾಗಿ ಬಳಸ್ಕೋಬೇಕಾಗಿಲ್ಲ. ನಾವೆಲ್ಲ ಭಾವಿಸಿರೋದು ಜಗ ರಾಮ ಅಂತ.
ಹ್ಮ್.
ಜಗತ್ತಲ್ಲಿರೋ ಎಲ್ಲರೂ ರಾಮನನ್ನು ಆದರಿಸ್ತಾರೆ, ಮತ್ತು ರಾಮ ಜಗತ್ತಲ್ಲಿರೋ ಎಲ್ಲರನ್ನೂ ಕೈ ಹಿಡಿತಾನೆ ಅಂತ ಭಾವನೆಯಲ್ಲಿ. ರಾಮ ಅಂತ ಕಣ ಒಂದು ಜಾತಿಗೆ, ಒಂದು ಮತಕ್ಕೆ, ಒಂದು ಧರ್ಮಕ್ಕೆ ಸೀಮಿತವಾದ ವ್ಯಕ್ತಿತ್ವ ಅಲ್ಲ.
ಸೀಮಿತವಾದದ್ದು ಅಲ್ವೇ ಅಲ್ಲ. ಹೌದು.
ಅದು ಇಡೀ ಜಗತ್ತಿಗೆ, ಜಗತ್ತಿನ ಅವರವರು ನಂಬಿರೋ ಅವರವರ ರೂಪದಲ್ಲಿ ದರ್ಶನ ಕೊಡಬಲ್ಲ ಒಬ್ಬ ದೇವತೆ, ಅದನ್ನು ನಾವು ನಂಬಿರೋದು.
ಹೌದು.
ಇವತ್ತು ನಾವು ಅಯೋಧ್ಯೆಯಲ್ಲಿ ಮೂರ್ತಿ ಆಗ್ತಾ ಇದೆ ಅಂತಂದರೆ ಎಲ್ಲ ಭಾರತೀಯರು ಎಲ್ಲ ಭಾರತೀಯರು ಅಂತ ನೀವು ಯಾವ ಅಧಿಕಾರವಾಣಿಯಲ್ಲಿ ಹೇಳ್ತೀರಿ, ಅದು ಎಷ್ಟು ಸರಿ ಅಂತ ಕೇಳಿದಾಗ ನಮ್ಮ ಭಾವನೆಯಲ್ಲಿ ಬೇರೆ ಯಾರೋ ಅವರು ಅವ್ರ ರೂಪದಲ್ಲೇ ನೋಡಲಿ, ನಾನು ನನ್ನ ರೂಪದಲ್ಲಿ ನೋಡ್ತೀನಿ.
ಹ್ಮ್. ಹೌದು ಸರ್. ಹೌದು.
ಏನು ಈ ನೆಲದ ಇದರಲ್ಲಿ ರಾಮನನ್ನು ನಂಬುವಂಥವರು ಅಥವಾ ರಾಮನ ಬಗ್ಗೆ ಶ್ರದ್ಧೆ ಇರುವಂಥ ಒಂದು ಧರ್ಮದವರು ಜಾಸ್ತಿ ಇರ್ಬೋದು.
ಹ್ಮ್.
ಆದರೆ ಅದು ಅಲ್ಲದೆ ಇದ್ದವರು ರಾಮನನ್ನು ನಂಬಲ್ಲ ಅಂತೇನಿಲ್ಲ.
ಹೌದು.
ನಿಜವಾಗಿಯೂ ನನ್ನ ಇದೇ ಹಾಡನ್ನು ತೆಲುಗುಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಒಬ್ಬರು, ಮಾಡಿ ಹಾಡಿದ್ದಾರೆ. ಎಂಥ ಒಳ್ಳೆಯ ಅವ್ರ ಹೆಸರು ಮರಿಯಾಲ ಹುಸೇನ್ ಅಂತ.
ಹಾಂ ಹಾಂ ಹಾಂ
ನನಗೆ ಅವರು ನಾನು ಅವರು ಕೇಳಲಿಲ್ಲ, ನನಗೆ ಆ ಪದ್ಧತಿನೂ ಇಲ್ಲ, ಅವರ ಜಾತಿ ಮತಗಳ ಬಗ್ಗೆ ನಾನು ಕೇಳಲಿಲ್ಲ.
ಹಾಂ ಹಾಂ
ಆದರೆ ಆ ಹೆಸರನ್ನು ನೋಡಿದಾಗ ನನಗೆ ಹಾಗೆ ಅನ್ನಿಸ್ತು.
ಹ್ಞೂ
ಅದು ತುಂಬ ಸುಂದರವಾದ ಒಂದಿಷ್ಟು ಜನ ಹೆಣ್ಣು ಮಕ್ಕಳ ಹತ್ರ ಅದನ್ನು ಹಾಡಿಸಿ ವಿಡಿಯೋ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಇವತ್ತು ಕೂಡ ಇದೆ ಅದು, ಮರಿಯಾಲ ಹುಸೇನ್ ಅಂತ ಮಾಡಿರೋದು, ತೆಲುಗು ಟ್ರಾನ್ಸ್ಲೇಟ್ ಮಾಡಿ.
ಹಾಂ ಹಾಂ ಹೌದು.
ಆ ಮನುಷ್ಯ ಈ ಮೊದಲು ಆ ಹಾಡನ್ನು ನಾನು ಟ್ರಾನ್ಸ್ಲೇಟ್ ಮಾಡಲಾ ಕೇಳಿದ್ರು, ನಾನು ಹಾಡಿಸ್ಲಾ ಕೇಳಿದ್ರು.
ಹ್ಞೂ
ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ, ರಾಮಾಯಣದ್ದೇ ಉದಾಹರಣೆ ಕೊಡಬೇಕು ಅಂತಂದರೆ, ರಾಮ ಸೀತಾ ಸಂಯವರಕ್ಕೆ ಹೋಗ್ತಾನಲ್ಲ, ಸಂಯವರಕ್ಕೆ ಹೋದಾಗ ಬಿಲ್ಲನ್ನು ಅಲ್ಲಿ ಇಟ್ಟಿರ್ತಾರೆ, ವಿಶ್ವಾಮಿತ್ರರು ಅವನನ್ನು ಕರ್ಕೊಂಡೋಗಿರ್ತಾರೆ.
ಹಾಂ ಹಾಂ
ರಾಮ ಕೇಳ್ತಾನೆ, ನಾನು ನೋಡ್ಲಾ ಅಂತ ಕೇಳ್ತಾನೆ. ವಿಶ್ವಾಮಿತ್ರರು ನೋಡು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾನು ಮುಟ್ಲಾ ಕೇಳ್ತಾನೆ, ಮುಟ್ಟು ಅಂತಾರೆ. ನಾನು ಎತ್ತಲಾ ಅಂತ ಕೇಳ್ತಾನೆ, ಅವಾಗ ಎತ್ತುತ್ತಾನೆ.
ಹೌದು
ಹಾಗೆ ಇವರು ಪಾಪ ಪ್ರತಿ ಹಂತದಲ್ಲಿ ನಾನು ಟ್ರಾನ್ಸ್ಲೇಟ್ ಮಾಡಲಾ ಮಾಡಿ, ಹಾಡ್ಲಾ ಹಾಡಲಿ, ಸರ್ ವಿಡಿಯೋ ಮಾಡ್ಬೋದಾ ಮಾಡಿ, ನೀವು ನಾನು ಅದನ್ನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಲಾ ಮಾಡಿ, ಸರ್ ತಪ್ಪೇನಿದೆ ಅಂತ ನೋಡ್ತೀರಾ ಅಂತಂದರು.
ಹೌದು.
ನನಗೆ ತೆಲುಗು ಬರಲ್ಲ, ನೀವು ಯಾರಾದರೂ ತೆಲುಗಿನವ್ರನ್ನ ಕೇಳಿ ನೀವು ಅದನ್ನು ಚೆನ್ನಾಗಿದೆ ಅಂತಂದರೆ ನೀವು ಹಾಕಿ ಅಂತಂದೆ.
ಹ್ಞೂ ಹ್ಞೂ
ಹೀಗೆ ಇದು ರಾಮನನ್ನು ಎಲ್ಲೋ ಒಂದು ಕಡೆ ನಾವು ಸೀಮಿತ ಮಾಡೋದು ನಮ್ಮದೂ ತಪ್ಪಾಗತ್ತೆ.
ಹೌದು ಹೌದು ಸರ್.
ಆಮೇಲೆ ಯಾರೋ ಸೀಮಿತ ಮಾಡಿ ಅದನ್ನು ದೂರ ಮಾಡ್ಕೊಂಡ್ರೆ ಅವರಿಗೂ ನಷ್ಟನೇ ಅದು.
ಹ್ಞೂ
ಅದು ನಮ್ಮ ಭಾವನೆಯಲ್ಲಿ ಯದ್ಭಾವಂ ತದ್ಭವತಿ, ನೀವು ಭಾವಿಸಿದಾಗೆ ಅವನು ಬರೋ ಅಂಥದ್ದು ದೇವರು ರಾಮ. ಹಾಗಾಗಿ ಇದೊಂದು ಸುಂದರವಾದ ಗಳಿಗೆ. ಈ ಗಳಿಗೆಗೆ ಆ ಹಾಡು ಅಲ್ಲಿಂದ 10 ವರ್ಷದ ನಂತರ ಬಂದು ಅಲ್ಲಿಗೆ ತಲುಪಿದೆ ಅನ್ನೋದು ಆ ರಾಮಾಯಣದಾಗಿ ಅದ್ರ ಪಯಣನೂ ಸ್ವಲ್ಪ
ಖಂಡಿತವಾಗ್ಲೂ ಸರ್, ಇದರಲ್ಲಿ ರಾವಣನ ಉಲ್ಲೇಖವಾದ ಸಾಲುಗಳು ಹೇಳಲಿಲ್ಲ ತಾವು.
ಹೌದಲ್ವಾ?
ಹೌದು ಸರ್.
ಅದು ನನಗೆ ಹಾಗೆ ಬಂತು.
ಹಾಂ ಹಾಂ
ಆ ಸಾಲುಗಳನ್ನೆಲ್ಲ ಮಾಡ್ತಾ ನಾವು ವಿಭೀಷಣ ಶರಣು ಭಾವ ಕೊಡು ರಾಮ.
ಹ್ಞೂ
ನೋಡಿ, ಶರಣು ಭಾವ ಯಾರು? ವಿಭೀಷಣ ಲಂಕೆಯಿಂದ ಹೊರಟಾಗ ಅವನಿಗೆ ತಾನು ಹೋಗ್ತಿರೋದು ಶತ್ರುಗಳ ಪಾಳಯಕ್ಕೆ.
ಹ್ಞೂ
ಇಲ್ಲಿ ಅಣ್ಣ ಅವನನ್ನು ಬೈತಿದ್ದಾನೆ, ಅವನನ್ನು ನೀನು ಬಿಟ್ಟು ಹೊರಡು ಅಂತ ಹೇಳ್ತಿದ್ದಾನೆ. ಅವನು ತಾನು ಹೇಳಿರೋ ಒಳ್ಳೆ ಮಾತನ್ನು ಕೇಳಲಿಲ್ಲ, ಬಹಳ ಖಿನ್ನನಾಗಿರ್ತಾನೆ. ಅಂಥ ಸಂದರ್ಭದಲ್ಲಿ ಈ ಪಕ್ಷವನ್ನು ಬದಲಾಯಿಸುವಂಥ ಇದಲ್ಲ, ತನ್ನ ಜೀವನದ ಎಲ್ಲವನ್ನೂ ಕಳಚಿ ಕೊಂಡು ಹೆಂಡತಿಯನ್ನಲ್ಲೇ ಬಿಟ್ಟು ಸಾಗರ ತೀರಕ್ಕೆ ಬರ್ತಾನೆ ಅವನು.
ಹ್ಞೂ
ಅವನಲ್ಲಿ ಬಂದಾಗಾದರೂ ಸುಲಭ ಇತ್ತು ಅವನಿಗೆ. ಅಲ್ಲಿ ಸುಗ್ರೀವ ಅನುಮಾನ ಪಡ್ತಾನೆ ಅವನನ್ನು.
ಹ್ಞೂ.
ಅವನು ರಾವಣನ ಸ್ವತಃ ಸಹೋದರ, ಅವನು ಬಂದಿರೋದೇ ಇಲ್ಲಿ ನಮ್ಮ ಗುಟ್ಟುಗಳನ್ನು ತಿಳಿದುಕೊಳ್ಳೋದಕ್ಕೆ, ಅವನು ಸೇರಿಸ್ಕೊಳ್ಳೋದು ಬೇಡ ಅಂತ ಹೇಳ್ತಾನೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.